ಈ ದಿನ ಬೆಂಗಳೂರು ಗಾಂಧಿನಗರ ಪ್ರತಿಷ್ಠಿತ ಹೋಟೆಲ್ ಆಗಿರ್ತಕ್ಕಂಥ ಮೌರ್ಯ ಸಭಾಂಗಣದಲ್ಲಿ ಒಂದು ಯಶಸ್ವಿ ಮಟ್ಟದ ಸಭೆ ನಡೆಸಿದ್ರ. ಸಭೆ ಮುಖ್ಯ ಉದ್ದೇಶ ಏನ್ ವಿಷಯ ಹೇಳಿ ಸರ್?
ಸರ್, ಉದ್ದೇಶ ಏನಿಲ್ಲ ನೋಡಿ, ಇದು ಕರ್ನಾಟಕ ರಾಜ್ಯ ಪ್ರಚಾರ ಸಮಿತಿ ಅಂತ ಒಂದು ಸಮಿತಿ ಮಾಡಿದ್ದಾರೆ. ಯಾರು? ನಮ್ಮ AICC ಅವರು. ಸೊ ಈ ಪ್ರಚಾರ ಸಮಿತಿ ಎಲ್ಲಾ ರಾಜ್ಯದಲ್ಲೂ ಇದೆ. ಪ್ರತ್ಯೇಕವಾಗಿ ಕರ್ನಾಟಕದಲ್ಲಿ ಈ ಸಮಿತಿನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಪ್ರತಿ ಜಿಲ್ಲೆ, ಪ್ರತಿ ತಾಲೂಕು, ಪ್ರತಿ ಹೋಬಳಿ, ಪ್ರತಿ ಬೂತ್ ತಲುಪೋ ತರ ಮಾಡ್ಬೇಕು ಅಂದ್ಬಿಟ್ಟು ಇದನ್ನ ವಿಸ್ತರಣೆ ಮಾಡ್ಬೇಕು. ಯಾಕಂದ್ರೆ ಕಾಂಗ್ರೆಸ್ ನೀವು 60 ವರ್ಷ ಕಾಲದಿಂದ ನೋಡಿದಿರ, ಏನೇನ್ ಕೊಡುಗೆಗಳು ಕೊಟ್ಟಿದೆ ದೇಶಕ್ಕೆ ಅನ್ನೋದು ಎಣಿಸ್ತಾ ಕುತ್ಕೊಬೇಕು. ಇವತ್ತು ಬಾಯಿ ಬಂದಾಗ ಭಾಷಣಗಳು ಮಾತಾಡ್ತಾರೆ. ಈ ಪ್ರಚಾರ ಏನಕ್ಕೆ ಬೇಕು? ಕಾಂಗ್ರೆಸ್ ಪ್ರಚಾರ ಅವಶ್ಯಕತೆ ಇರ್ಲಿಲ್ಲ. ಇವತ್ತು ಪ್ರಚಾರ ಬೇಕೇ ಬೇಕು. ಯಾಕಂದ್ರೆ ಅಪಪ್ರಚಾರ ಜಾಸ್ತಿ ಆಗಿದೆ. ಇವತ್ತೇನು ನಾವು ಉಚಿತ ಯೋಜನೆಗಳು ಕೊಡ್ತಾ ಇದೀವಿ, ಪಂಚ ಗ್ಯಾರಂಟಿಗಳು, ಇದ್ರ ಬಗ್ಗೆ ನೆಗೆಟಿವ್ ತುಂಬಾ ಮಾಡ್ತಾ ಇದಾರೆ. ಯಾರು? ಈ ಕೈಲಾಗ್ದಿದ್ದವರು ಬಿಜೆಪಿಯವರು. ಅವ್ರಿಗೆ ಕೊಡೋಕ್ಕೂ ಆಗಲ್ಲ, ಕೊಡೋದ್ನ ನೋಡಿ ತಡ್ಕೊಳಕ್ಕೂ ಆಗಲ್ಲ. ಸೊ ಆ ಕಾರಣದಿಂದ ಇದನ್ನ ಆಕ್ಟಿವ್ ಮಾಡ್ಬೇಕು ಅಂದ್ಬಿಟ್ಟು ಇವತ್ತೇನು ಪ್ರಕಾಶಣ್ಣ ಅಂತವರು 40 ಇಯರ್ಸ್ ಈ ಕಾಂಗ್ರೆಸ್ಗೋಸ್ಕರ ದುಡ್ದಿದ್ದಾರೆ. ಇಂಥವ್ರ ಕೈಲಿ ಬೆಂಗಳೂರು ಸೆಂಟ್ರಲ್ ಅಂತ ಇದನ್ ಕೊಟ್ಟಿದ್ದಾರೆ ಪ್ರಚಾರ ಸಮಿತಿನ. ಪ್ರತಿ ತಾಲೂಕು, ಸಾರಿ, ಪ್ರತಿ ಬೂತು, ಪ್ರತಿ ಬೂತಿಂದ ಇಬ್ರನ್ನ ನಾಮಿನೇಟ್ ಮಾಡ್ಕೊಂಡು ಈ ಏನ್ ನಮ್ ಕೊಡುಗೆಗಳಿದೆ, ಕಾಂಗ್ರೆಸ್ ಕೊಡುಗೆಗಳು ಪ್ರತಿ ಮನೆ ತಲುಪಬೇಕು, ಪ್ರತಿ ಮನ ತಲುಪಬೇಕು ಅಂತ ಉದ್ದೇಶದಿಂದ ಇದನ್ನ ಸಮಿತಿನ ಮಾಡಿದ್ದಾರೆ.
ಸರ್, ಮತ್ತೆ ಮತ್ತೆ ರಿಪಿಟೇಷನ್ ಪ್ರಶ್ನೆ ಐತಲ್ಲ, ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮತ್ತು ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಅವರು ಒಂದು 35ರಿಂದ 40 ವರ್ಷದಿಂದ ನಿಷ್ಠಾವಂತರಾಗಿ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ದಾರೆ ಬಹಳ ಪ್ರಾಮಾಣಿಕವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮತ್ತು ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಅವರು ಒಂದು 39 ನಿಗಮಗಳಿಗೆ ಅಧ್ಯಕ್ಷ ಸ್ಥಾನ ಮತ್ತು ಉಪಾಧ್ಯಕ್ಷ ಸ್ಥಾನ ಮೀಸಲಿಟ್ಟು ಅವರಿಗೆ ಕೊಟ್ಟಿದ್ದಾರೆ. ತಮ್ಗೆ ಏನ್ ಅನ್ಸ್ತಾ ಇದೆ ಸರ್?
ಸರ್, ನಾವು ಸ್ವಾಗತ ಮಾಡ್ತೀವಿ. ಸಿ, ಅವಕಾಶ ಅನ್ನೋದು ಎಲ್ಲಾರ್ಗು ಸಿಗ್ಬೇಕು, ಎಲ್ಲಾರ್ಗು. ಸಿ, ನಮ್ಗೇನು ಅಂದ್ರೆ, ಸಿ, ನಾವೆಲ್ಲ ಬೇಸಿಕಲಿ ಏನಂದ್ರೆ ಪಕ್ಷದ್ದು ಏನು ಚಿಂತನೆಗಳಿದೆ, ಐಡಿಯಾಲಜಿ ಇದೆ, ಅದ್ರ ಮೇಲೆ ಕೆಲಸ ಮಾಡೋರು. ಯಾವುದೇ ಎಕ್ಸ್ಪೆಕ್ಟೇಷನ್, ನಾವು ಅದಾಗ್ತೀವಿ, ನಾವು MLA ಆಗ್ತೀವಿ, ಮಿನಿಸ್ಟರ್ ಆಗ್ತೀವಿ ಅಂತ ಬಂದಿರೋರಲ್ಲ. ಆಮೇಲೆ ಇನ್ನೊಂದು ಹೇಳ್ತೀನಿ ಕೇಳಿ, ನಾವು ಕಾಂಗ್ರೆಸ್ ಪಕ್ಷದವರು, ಸಿ, ಸಿನ್ಸ್ ಫ್ರಮ್ ಇಂಡಿಪೆಂಡೆನ್ಸ್, ನಾವು ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿದವರು. ನಾವು ಯಾವುದೇ ಅಧಿಕಾರ ಅಥವಾ ಇನ್ನೊಂದಕ್ಕೆ ನಾವು ಹೋರಾಟ ಮಾಡಿದವರಲ್ಲ. ನಮ್ಗೆ ಬಿಜೆಪಿ ಬೊಗಳೆ ಬಿಡ್ತಾರೆ ನಮ್ಗೆ ದೇಶ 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 ಅಂತ. ನಿಜವಾಗ್ಲೂ ದೇಶಕ್ಕೋಸ್ಕರ ಹೋರಾಡಿದವರು ಕಾಂಗ್ರೆಸ್ ಅವರು. ಅರ್ಥ ಆಯ್ತಾ ಸರ್? ಅವತ್ತು ಬ್ರಿಟಿಷ್ ಅವ್ರು ನೋಡ್ಸಕ್ಕೆ ಇವ್ರು ಯಾರು ಮುಂದೆ ಬರ್ಲಿಲ್ಲ, ಇದೇ ಕಾಂಗ್ರೆಸ್ ಅವರು. ಸೊ ಆ ಪರಂಪರೆ ನೋಡ್ಕೊಂಡು ನಾವು ಅದರಲ್ಲಿ ಒಂದು, ಯಾಕಂದ್ರೆ ನಮ್ಮ ತಂದೆ ತಾಯಿ, ನಮ್ಮ ತಾತಿರು ಮುತ್ತಾತಿರು ಅದ್ರಲ್ಲೇ ಇದ್ದವರು ಕಾಂಗ್ರೆಸ್ ಅಲ್ಲೇ. ಸೊ ಅದು ನಮ್ಮಲ್ಲೂ ಬಂದಿದೆ, ಇದು ಬ್ಲಡ್. ಇವ್ರು ಇವತ್ತು ಬಂದ್ಬಿಟ್ಟು ನಾವು ದೇಶ ಅದು ಇದು ಯಾವುದೇ ಅಧಿಕಾರಕ್ಕೋಸ್ಕರ, ಅದು ಅಧಿಕಾರ ಯಾವ್ದು ಅಂದ್ರೆ ಇವತ್ತೊಂದು ಬಿಜೆಪಿ ನೋಡ್ತಾ ಇದಾರೆ, ಅಧಿಕಾರಕ್ಕೋಸ್ಕರ ಯಾವ ರೀತಿ ಕಿತ್ತಾಡ್ತಾ ಇದಾರೆ. ನಮ್ ಕಾಂಗ್ರೆಸ್ ಅಲ್ಲಿ ಯಾವ್ದೇ ರೀತಿ ಕಿತ್ತಾಟ ಇಲ್ಲ. ಇದು ಕಿತ್ತಾಟಗಳೆಲ್ಲ ಮಾಧ್ಯಮ ಸೃಷ್ಟಿ ಮಾಡ್ತಾ ಇರೋದು ಹೊರತು ಇವತ್ತು ಕಾರ್ಯಕರ್ತರಾಗ್ಲಿ ನಾಯಕರಾಗ್ಲಿ ಯಾವುದೇ ಅಧಿಕಾರಕ್ಕಾಗ್ಲಿ ಯಾವ್ದಕ್ಕಾಗ್ಲಿ ಹೋರಾಟ ಮಾಡ್ತಿಲ್ಲ. ಕೆಲವೊಂದು ಇದಾರೆ ಕಾಂಗ್ರೆಸ್ ಅಲ್ಲಿ ಒಬ್ರು ಇಬ್ರು, ಏನು ಅಂದ್ರೆ ಕೆಲವೊಂದು ನಾಯಕರನ್ನ ಮೆಚ್ಚಕ್ಕೆ ಆತರ ಆಡ್ತಾರೆ ಹೊರತು ಕಂಪ್ಲೀಟ್ ಆಗಿ ಅವ್ರೇನು ಸಿಗ್ಲೇಬೇಕು ಅನ್ಲೇಬೇಕು. ಯಾಕಂದ್ರೆ ಅವರು ಬಜಾರಲ್ಲಿ ಇರ್ಬೇಕು, ನಮ್ಮ ಮಖಗಳು ಬರ್ಬೇಕು ಅನ್ನೋ ಆ ನಾಟಕಗಳು ಮಾಡ್ತಾ ಇದಾರೆ ಹೊರತು, ಒಬ್ಬ ಕಾಂಗ್ರೆಸ್ ಕರ್ತ, ನಿಷ್ಠಾವಂತ ಕಾಂಗ್ರೆಸ್ ಕರ್ತ ಇವತ್ತಿಗೂ ಗ್ರೌಂಡ್ ಅಲ್ಲಾಗ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲಿ ಅವನು ನಿಷ್ಠೆಯಾಗಿ ಇದ್ದಾನೆ ಕಾಂಗ್ರೆಸ್ಗೆ ಹೊರತು ಯಾವುದೇ ರೀತಿ ಫಲಾಪೇಕ್ಷೆ ಇಲ್ದಲೆ ಕೆಲಸ ಮಾಡ್ತಾ ಇದ್ದಾನೆ.
ಸರ್, ಈಗ 39 ನಿಗಮಗಳಲ್ಲಿ ಎಲ್ಲ ಸಾಧನೆ ಮಾಡಿ ಕಷ್ಟಪಟ್ಟು ಗುರುತಿಸ್ಕೊಂಡಿದ್ದಾರೆ, ಅವಕಾಶ ಕೊಟ್ಟಿದ್ದಾರೆ. ಸರ್, ಕೆಲವೊಂದು ಕಾರ್ಯಕರ್ತರು ಬಹಳಷ್ಟು ನಿರಾಸೆ ಇದೆ. ನಮ್ದು ಒಂದು ಯಾವ್ದಾದ್ರು ನಿಗಮ ಮಂಡಳಿಯಲ್ಲಿ ಅಧ್ಯಕ್ಷ ಸ್ಥಾನ ಅಥವಾ ಉಪಾಧ್ಯಕ್ಷ ಸ್ಥಾನ ಕೊಟ್ಟರೆ ನಮ್ಮ ಕಾರ್ಯವೈಖರಿ, ನಮ್ಮ ಸಾಧನೆ ತೋರಿಸ್ತಾರೆ ಅಂತ ಕೆಲವೊಂದಷ್ಟು ಕಾರ್ಯಕರ್ತರು ನಿರಾಸೆ ಇದ್ದಾರೆ ಸರ್.
ಸರ್, ನಾನು ಹೇಳೋದು ಸಾಧನೆ ತೋರ್ಸಕ್ ನಿಮ್ಗೆ ಅಧಿಕಾರನೇ ಏನ್ ಬೇಡ ಸರ್. ಇವತ್ತು ಹೋರಾಟ ಅನ್ನೋದಿದೆ. ನೀವೆಲ್ಲರೂ ಹೋರಾಟ ಮಾಡಿ, ನೀವೇ ಹೈಲೈಟ್ ಆಗ್ತೀರಿ, ನೀವೇ ಬರ್ತೀರಿ ಮುಂದೆ. ನೀವು ಆಯ್ತು 40 ವರ್ಷ ಇದ್ದೀವಿ, 50 ವರ್ಷ, 10 ವರ್ಷದಿಂದ ಇದ್ದೀನಿ ಅನ್ಬಿಟ್ಟು ಇದ್ರೆ ಉಪಯೋಗ ಇಲ್ಲ ಸರ್. ನಾನು ಹೇಳೋದು ಖಂಡಿತ ನಿಮ್ಗೆ ಅವಕಾಶ ಸಿಗುತ್ತೆ, ನೀವು ರೆಕಗ್ನೈಸ್ ಆಗ್ತೀರಾ. ಸ್ವಲ್ಪ ಪೇಷನ್ಸ್ ಬೇಕು. ನೀವು ಸುಮ್ಮನೆ ಇದೀನಿ ಇವತ್ತು
ಸರ್, ಬರೀ ಪೇಷನ್ಸ್ ಎಷ್ಟು, 40-50 ವರ್ಷ ಅವನು ಜೀವಿತಾವಧಿಯಿಂದ ಪೇಷನ್ಸ್ ಬೇಕಾ ಸರ್? ನೀವು ಕಷ್ಟಪಟ್ಟಿರೋ ಒಂದು ಪ್ರತಿಫಲ ಬೇಕಲ್ಲ ಸರ್?
ಸರ್, ಖಂಡಿತ ಗುರುತಿಸ್ತಾರೆ ಸರ್. ಗುರುತಿಸಿಲ್ಲ ಅಂದ್ರೆ ಅವ್ರೇನು ಮಾಡಿಲ್ಲ ಅಂತ ಅಷ್ಟೇ. ಪಕ್ಷದಲ್ಲಿ ಇದಾರೆ ಹೊರತು ಬೇರೆ ಬೇರೆ ಆಟಗಳು ಆಡಿರ್ತಾರೆ, ಅದಕ್ಕೆ ಇದ್ ಮಾಡ್ತಾರೆ. ಇವತ್ತು ನಾವು ನೋಡ್ದಂಗೆ ಸಿದ್ದರಾಮಯ್ಯ ಆಗ್ಲಿ, ಡಿ.ಕೆ. ಶಿವಕುಮಾರ್ ಆಗ್ಲಿ, ಕಷ್ಟಪಟ್ಟಿರೋರಿಗೆ ಗ್ಯಾರಂಟಿ. ಈಗ ನಮ್ಮ ಅಧ್ಯಕ್ಷ ಇದ್ದಾರೆ, ಕೆಪಿಸಿಸಿ ಜನರಲ್ ಸೆಕ್ರೆಟರಿ ಮನೋಹರ್ ಅವರು. ಎರಡು ಬಾರಿ ಅವ್ರನ್ನ ಚೇರ್ಮನ್ ಮಾಡಿದಾರೆ. ಏನಕ್ಕೆ ಮಾಡಿದಾರೆ ಅವ್ರನ್ನ? ಅವರು ದಿನ 24 ಗಂಟೆ ಕಾಂಗ್ರೆಸ್ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ. ನೀವು ಇವತ್ತು ಗ್ರೌಂಡ್ ಅಲ್ಲಿ ನೋಡಿದ್ರೆ ಯಾರು ಇರಲ್ಲ. ಏನಾದ್ರೂ ಒಂದು ಹೋರಾಟ ಅಂದ್ರೆ ಕೆಪಿಸಿಸಿ ಜನರಲ್ ಸೆಕ್ರೆಟರಿ ಮನೋಹರ್ ಇರ್ತಾರೆ ಗ್ರೌಂಡ್ ಅಲ್ಲಿ. ಪೇಪರ್ ಅಲ್ಲಿ ಡೈಲಿ ನೀವು ಇವತ್ತು ಬೆಳಗ್ಗೆ ಪೇಪರ್ ಅಲ್ಲಿ ಇಲ್ಲಾಂದ್ರೆ ಸಂಜೆ ಮನೇಲಾದ್ರೂ ಅವ್ರು ಇದ್ದೇ ಇರ್ತಾರೆ. ಕಾರಣ ಏನಂದ್ರೆ 24 ಗಂಟೆ ನಿಷ್ಠೆ ಆಗವ್ರೆ. ಎರಡು ಬಾರಿ ಅವರು ಅಧ್ಯಕ್ಷರಾಗಿದ್ದಾರೆ, ಚೇರ್ಮನ್ ಆಗಿದ್ದಾರೆ. ಹೋದ್ ಬಾರಿ ಕವಿಕಾಗಿ ಹೋಗಿದ್ರು, ಈ ಬಾರಿ ಎಂ ಆಗಿದ್ರು. ಗುರುತಿಸಲ್ಲ, ಅದಿಲ್ಲ ಇದಿಲ್ಲ ಅವೆಲ್ಲ ಇಲ್ಲ ಸರ್. ಗುರುತಿಸ್ತಾರೆ. ನೀವು ಕಷ್ಟ ಬೀಳಿ, ತೋರಿಸಿ, ನಿಮ್ದು ಕೆಪಾಸಿಟಿ ತೋರಿಸಿದ್ರೆ ಖಂಡಿತ ನಾಯಕರು ಕರೆದೇ ಕರೀತಾರೆ. ಅದ್ ಬಿಟ್ಬಿಟ್ಟು ನಾನು ಮಾಡ್ದೆ ಮಾಡ್ದೆ ಮಾಡ್ದೆ, 40 ವರ್ಷದಿಂದ ಇದ್ದೀನಿ, 50 ವರ್ಷ ಇದ್ದೀನಿ, ಎಲ್ಲಾರು ಇರ್ತಾರೆ. ಇದೆಲ್ಲ ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ ಬಿಜೆಪಿಗೆ ಇದ್ ಮಾಡಿದ್ವಿ ಅಂತ. ಆ ಸಾಮಾನ್ಯ ಇವತ್ತೇನ್ ಪ್ರಧಾನ ಮಂತ್ರಿ ಆಗಿದ್ದಾರೆ, ಯಾವ ರೀತಿ ಆದ್ರು, ಯಾವ ರೀತಿ ಅಡ್ಡದಾರಿ ಹೋದ್ರು, ಏನೇನ್ ಮಾಡಿದ್ರು ಅನ್ನೋದು ನಮಗೂ ಗೊತ್ತು. ಸೊ ಅದಕ್ಕೆ ಹೇಳೋದು, ನೀವು ಕಷ್ಟ ಬೀಳಿ, ಖಂಡಿತ ನಿಮ್ಗೆ ಅದು ಫಲ ಸಿಕ್ಕೇ ಸಿಗುತ್ತೆ.